ಹೇಳೋಕ್ಕಿಂತ ಮುಂಚೆ ನಾವು ಹೆಂಗೆ ಶುರು ಮಾಡಿದ್ವಿ ಅನ್ನೋದು ಒಂಚೂರು ಹೇಳ್ಬೇಕಾಗತ್ತೆ. ಯಾಕಂತಂದ್ರೆ ಒಂದೇ ಸತಿ ಇಲ್ಲಿಗೆ ಬ ಇಲ್ಲಿಗೆ ಬಂದಿಲ್ಲ ನಾವು, ಈ ಫೋನ್ ಮಾಡಿ ಇಲ್ಲಿ ಒಂದೇ ಸತಿ ಶುರು ಮಾಡಿಲ್ಲ. ಇದು ಶುರು ಮಾಡಿದ್ದು ಯಾವಾಗ ಅಂತಂದ್ರೆ ಇವಾಗ ಆಲ್ರೆಡಿ ಹತ್ತು ವರ್ಷ ಆಗಿದೆ. ಇದು ಅದೇ ಹನ್ನೊಂದನೇ ವರ್ಷ ಆಕ್ಚುಲಿ. ಹತ್ತು ವರ್ಷದ ಹಿಂದೆ ನಾವು ಶುರು ಮಾಡ್ಬೇಕಾದ್ರೆ ನಮಗೆ ಒಂದು ಪ್ರೇರಣೆಯಾಗಿದ್ದು ಮ್ಯೂನಿಕ್ ಕನ್ನಡ ಬಳಗ ಇಲ್ಲಿ ಜರ್ಮನಿಯಲ್ಲಿ, ಮತ್ತೆ ನಮ್ಗೆ ಅಕ್ಕ ಬಳಗ ಅದು ಯು ಎಸ್ ಎಲ್ಲಿ. ಸೊ ಅವರೆಲ್ಲ ಮಾಡಿರೋದ್ರಿಂದ ನಾವು ಕನ್ನಡಕ್ಕೋಸ್ಕರ ಏನಾದ್ರೂ ಮಾಡೋಣ ಅನ್ನೋದು ನಮ್ಮ ಎಲ್ಲರ ತಲೆಗೂ ಬಂತು. ಸೊ ಅದರಿಂದ ನಾವೆಲ್ಲರೂ ಲೈಕ್ ಮೈಂಡೆಡ್ ಪೀಪಲ್ ಅಂತಾರಲ್ಲ, ಆ ಥರ ಎಲ್ಲರೂ ಸೇರ್ಕೊಂಡ್ಬಿಟ್ಟು ಶುರು ಮಾಡಿದಂಥ ಒಂದು ಸಂಸ್ಥೆ ಇದು. ಆದ್ರೆ ಅದಕ್ಕಿಂತ ಮುಂಚೆ ಏನಾಯ್ತು ಅಂತಂದ್ರೆ ಸುಮಾರು ಜನ ಇದು ಇದ್ರ ನಮ್ ನಮ್ ಜೊತೆ ಇದ್ದವರು ತುಂಬಾ ಜನ ಸಹಪಾಠಿಗಳು ಇವತ್ತು ನಮ್ಮ ಮಧ್ಯದಲ್ಲಿ ಇಲ್ಲ. ಶುರು ಮಾಡಿದವರು ಕಾರಣಾಂತರಗಳಿಂದ ಅವರೆಲ್ಲ ಇಂಡಿಯಾಗೆ ಹೋಗಿದ್ದಾರೆ. ಆ, ಆ ಥರ ಏನೇನೋ ಆಗಿ ಇವಾಗ ಕೊನೆಗೆ ಉಳಿದಿರೋರು ನಾವೇ ಒಂದ್ ಸ್ವಲ್ಪ ಜನ ನಡ್ಸ್ಕೊಂಡು ಹೋಗ್ತಾ ಇದೀವಿ. ಆದ್ರೆ ನಿಮ್ಮೆಲ್ಲರ ಸಹಕಾರ ಯಾವಾಗ್ಲೂ ನಮ್ ಜೊತೆಗೆ ಇರೋದ್ರಿಂದ ನಮಗೆ ಯಾವುದೋ ಒಂದು ಅಡ್ಡಿ ಆತಂಕ ಇಲ್ದಲ್ಲೇ ಇಲ್ಲಿವರೆಗೂ ನಡ್ಸ್ಕೊಂಡ್ ಬಂದಿದೀವಿ. ಸೊ ಮುಂದಕ್ಕೂ ಸಹ ಅದೇ ರೀತಿಯಾಗಿ ನೀವು ನಡ್ಸ್ಕೊಂಡು ಹೋಗ್ತೀರಾ ಅನ್ನೋದು ನಮ್ಗೆ ಒಂದು ಪ್ರೋತ್ಸಾಹ. ನೀವು ಯಾವಾಗ್ಲೂ ಕೊಡ್ತಾನೆ ಇರ್ಬೇಕು ನಮಗೆ. ಅದು ಅದಾದ್ಮೇಲೆ ನಮಗೆ ಒಂದು ಏನನ್ಸ್ತು ಅಂತಂದ್ರೆ, ನಾವು ಒಂದು ಏನಾದ್ರೂ ಒಂದು ಕೆಲಸ ಮಾಡಿದ್ರೆ ಅರ್ಧದಲ್ಲೇ ಬಿಟ್ರೆ ಚೆನ್ನಾಗಿರೋದಿಲ್ಲ. ಅದು ಯಾವಾಗ್ಲೂ ಅದು ಕಂಟಿನ್ಯೂಸ್ ಆಗಿ ಮಾಡ್ಕೊಂಡು ಹೋಗೋ ಅಂಥದ್ದು ಯಾವಾಗ್ಲೂ ಅದು ಇರ್ಬೇಕು ನಮಗೆ. ಅದಕ್ಕೋಸ್ಕರ ನಾವ್ ಏನ್ ಮಾಡಿದ್ವಿ ಅಂತಂದ್ರೆ ಒಂದು ಸಂಘ ಅಂತ ನಾವು ಸ್ಥಾಪಿಸ್ಬೇಕು ಅಂತ ಅನ್ಕೊಂಡ್ವಿ. ಇವಾಗ ಇದು ಇದ್ರ ಮಧ್ಯದಲ್ಲಿ ಒಬ್ಬ ಗೆಳೆಯನ್ನ ಜ್ಞಾಪಿಸ್ಕೊಂಡ್ಲೇಬೇಕು, ಅದು ನಿತಿನ್ ಕೊಳ್ಳಿ ಅಂತ. ಅವನು ತುಂಬಾನೇ ನಮಗೆ ಯಾವಾಗ್ಲೂ ಪ್ರೋತ್ಸಾಹ ಕೊಡ್ತಾ ಇದ್ದ, ಮಾಡು ಮಾಡು ಮಾಡೋಣ ಈ ತರದ್ದೆಲ್ಲ ಅಂತ ಅಂದ್ಬಿಟ್ಟು. ಆದ್ರೆ ನಮಗೊಂದು ಹೆದರಿಕೆ ಇತ್ತು, ಇಲ್ಲಿ ಬ್ಯೂರೋಕ್ರಸಿ ಅಂತ ಜರ್ಮನಿಯಲ್ಲಿ ಒಂದಿರುತ್ತೆ. ಅದೇನಂತಂದ್ರೆ ಪೇಪರ್ ವರ್ಕ್ ಎಷ್ಟಿರುತ್ತೆ ಅಂತಂದ್ರೆ, ಏನಾದ್ರು ಒಂದ್ ಮನೆ ಪರ್ಚೇಸ್ ಮಾಡಿದ್ವಿ ಇಷ್ಟ ಎತ್ತರ ಇರುತ್ತೆ ಬಂಡ್ಲು. ಸೊ ಆ ತರ ಆ ತರ ಬ್ಯೂರೋಕ್ರಸಿ ಇಲ್ಲಿ. ಇದ್ರ ಮಧ್ಯದಲ್ಲಿ ನಮಗೆ ಅದೊಂದು ಹೆದರಿಕೆ ಇತ್ತು, ಯಾವ ತರ ಮಾಡ್ಬೋದು, ಯಾವ ತರ ಆಗ್ಬೋದು, ಹೆಂಗೆ ಇದ್ ಮಾಡ್ಬೋದು ಅನ್ನೋದು. ಆದ್ರೆ ನಮಗೆ ಇದ್ರ ಮಧ್ಯದಲ್ಲಿ ಒಬ್ರು ನನಗೆ ಏನಂತಂದ್ರೆ, ನನ್ನ ಮೋಟಿವೇಶನ್ ಯಾವಾಗ್ಲೂ ಹೆಂಗೆ ಅಂತಂದ್ರೆ, ನನಗೆ ಸ್ಪೋರ್ಟ್ಸ್ ಯಾವಾಗ್ಲೂ ನನಗೆ ಮೋಟಿವೇಶನ್. ಸೊ ಅದರಿಂದ ನನಗೆ ತುಂಬಾ ಜನ ಫ್ರೆಂಡ್ಸ್ ಆದ್ರು ಇಲ್ಲಿ. ಅದರಲ್ಲಿ ಒಬ್ರು ಏನಂತಂದ್ರೆ ಜರ್ಮನ್ ಕ್ರಿಕೆಟ್ ಬೋರ್ಡ್ ಅಂತ ಇದೆ, ಡಾಯ್ಚೆ ಕ್ರಿಕೆಟ್ ಬೋರ್ಡ್ ಅಂತ, ಡಿ ಸಿ ಬಿ ಅಂತ. ಅದ್ರ ಪ್ರೆಸಿಡೆಂಟ್ ಆಗಿದ್ದವರು ನಮಗೆ ಎರಡ್ ಸಾವಿರದ ಐದರಲ್ಲಿ ನಾನು ಯಾವಾಗ ಬಂದಲ್ಲ ಅವಾಗ್ಲಿಂದನೂ ನಾನು ಕ್ರಿಕೆಟ್ ಅಂತಂದ್ರೆ ತುಂಬಾ ಆಸೆ ನಮಗೆ.
ಇಂಡಿಯನ್ಸ್ ಅಂದ್ರೆ ಗೊತ್ತಿರುತ್ತಲ್ಲ ಕ್ರಿಕೆಟಿಗೆ ಎಷ್ಟು ಇದು ಮಾಡ್ತೀವಿ ಅಂತ ನಾವು. ಅದೇ ರೀತಿಯಾಗಿ ನನ್ಗೊಬ್ಬ ಒಬ್ರು ಗೆಳೆಯರಾದ್ರು, ಪ್ರೆಸಿಡೆಂಟ್ ಅವರು. ಅವರು ನನಗೆ ನಾನು ಇದನ್ನೆಲ್ಲ ಹೇಳಿದಾಗ ನೀನು ಏನು ಹೆದರ್ಕೋಬೇಡ, ನಾವೆಲ್ಲ ಇದು ಮಾಡ್ತೀವಿ, ಸಪೋರ್ಟ್ ಮಾಡ್ತೀವಿ ಅನ್ನೋದು ಒಂದು ಪ್ರೋತ್ಸಾಹ ಕೊಟ್ಟರು ನಮಗೂ. ಅವರಿಂದ ನಾವು ಇದನ್ನೆಲ್ಲ ಶುರು ಮಾಡಿದ್ವಿ. ಆದ್ರೆ ಎನ್ ಜಿ ಒ ಅಂತ ಬರುತ್ತಲ್ಲ, ನಾನ್ ಪ್ರಾಫಿಟ್ ಆರ್ಗನೈಸೇಷನ್ ಅಂತ, ಅದಕ್ಕೆ ಬೇರೆ ತರ ರೂಲ್ಸ್ ರೆಗ್ಯುಲೇಷನ್ಸ್ ಇರುತ್ತೆ. ಫಸ್ಟ್ ಏನಂತಂದ್ರೆ ನಾವು ನಮ್ದು ಆಲ್ರೆಡಿ ರಿಜಿಸ್ಟರ್ ಆಗಿದೆ, ಎನ್ ಜಿ ಒ ಪ್ರೋಸೆಸ್ಸು ಇನ್ನೂ ನಡೀತಾ ಇದೆ, ಇನ್ನೂ ಒಂದಷ್ಟೆಲ್ಲ ಓಪನ್ ಇದೆ, ಅದಕ್ಕೆಲ್ಲ ಕ್ವಶನ್ಸ್ ಕೇಳ್ತಾ ಇರ್ತಾರೆ, ಆನ್ಸರ್ ಮಾಡ್ತಾ ಇದೀವಿ. ಸೊ ಅದು ಆಗುತ್ತೆ, ಇನ್ನೊಂದು ಸ್ವಲ್ಪ ದಿನದಲ್ಲಿ ಎಲ್ಲ ಕಂಪ್ಲೀಟ್ ಆಗುತ್ತೆ. ಆಮೇಲೆ ಸಂಘ ಅಂತಂದ್ರೆ ಅದಕ್ಕೆ ಏನು ಅಡ್ವಾಂಟೇಜಸ್ ಡಿಸ್ಅಡ್ವಾಂಟೇಜಸ್ ಅನ್ನೋದು ಎಲ್ಲರಿಗೂ ಬಂದೇ ಬರುತ್ತೆ, ಸ್ಟ್ರೈಕ್ ಆಗುತ್ತೆ. ಆದ್ರೆ ಸಂಘ ಮಾಡಿದ್ರೆ ಏನಾಗುತ್ತೆ ಅಂತಂದ್ರೆ, ಇದೊಂದು ಹಾಲು ನಾವು ಏನು ಇವಾಗ ಇವಾಗ ಬಾಡಿಗೆಗೆ ತಗೊಂಡಿದೀವಿ, ಇದ್ರದ್ದು ಆ ಫಿಫ್ಟಿ ಪರ್ಸೆಂಟ್ ರೆಡ್ಯೂಸ್ ಆಗುತ್ತೆ ಕಾಸ್ಟ್, ಅದೊಂದು ಅಡ್ವಾಂಟೇಜು. ಪ್ಲಸ್ ನಮ್ಗೆ ಏನಾಗುತ್ತೆ, ಕಾಸ್ಟ್ ಅಥವಾ ಏನೇ ಒಂದು ಇದಿರಲಿ, ನಮ್ಗೆಲ್ಲ ಒಂದು ಬ್ಯಾಂಕ್ ಅಕೌಂಟು, ಒಂದೇ ಒಂದು ಪ್ರೋಸೆಸ್ ಪ್ರೊಸೀಜರ್ ಅನ್ನೋದನ್ನು ಆಗ್ತಾ ಹೋಗುತ್ತೆ. ಸೊ ಇಷ್ಟಂತೂ ಹೇಳ್ಬೋದು. ತುಂಬಾ ಟೈಮ್ ತೊಗೊಳಕ್ಕೆ ಇಷ್ಟ ಆಗಲ್ಲ ಇವಾಗ ನಮಗೆ, ಯಾಕಂದ್ರೆ ತುಂಬಾ ಕಡಿಮೆ ಇದೆ ಟೈಮು. ಧನ್ಯವಾದಗಳು.
ಇದೇ ಇದೇ ಸಂದರ್ಭದಲ್ಲಿ ನಮ್ಮದೇ ಆದ ನಮ್ಮ ಸ್ವಂತವಾದ ನಮ್ಮದು ವೆಬ್ಸೈಟ್ Hamburg Kannada ಮಿತ್ರರು ಡಾಟ್ ಕಾಮ್. ಸೊ ಇವತ್ತು ನಿಮ್ಮ ಮುಂದೆ ಅದನ್ನ ಪ್ರೆಸೆಂಟ್ ಮಾಡ್ತಿದ್ದೀವಿ, ದಯವಿಟ್ಟು ನೋಡಿ.